ಆಟೋ ಚಾಲಕರ ಮೇಲಿನ ಪೊಲೀಸರ ದೌರ್ಜನ್ಯ ಖಂಡಿಸಿ ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಕಲಬುರಗಿ ನಗರದ ವ್ಯಾಪ್ತಿಯಲ್ಲಿ ಸಂಚಾರಿ ಪೊಲೀಸರು ಆಟೋ ಚಾಲಕರಿಗೆ ಎಲ್ಲಿ ಬೇಕಾದ್ರೂ ನಿಂತರೂ ಕೂಡ ನೋ ಪಾರ್ಕಿಂಗ್ ಅಂತ ಹೇಳಿ ಫೋಟೋ ಹೊಡೆದು ಅವರಿಗೆ ಮನಸ್ಸಿಗೆ ಬಂದ ಹಾಗೆ ದಂಡ ವಿಧಿಸುತ್ತಿದ್ದಾರೆ. ಈಗಾಗಲೇ ಕಲಬುರಗಿ ನಗರದಲ್ಲಿ ನಿರುದ್ಯೋಗ ಸಮಸ್ಯೆ ಇರುವುದರಿಂದ ಆಟೋ ಚಲಾಯಿಸಿ ಜೀವನ ಮಾಡಬೇಕಾದ್ರೆ ಸಂಚಾರಿ ಪೊಲೀಸರು ಸಿಕ್ಕಾಪಟ್ಟೆ ದಂಡ ವಿಧಿಸಿ ಆಟೋ ಚಾಲಕರಿಗೆ ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ. ಈ ಕೂಡಲೇ ಆಟೋ ಚಾಲಕರ ಮೇಲಿನ ಪೊಲೀಸರ ದೌರ್ಜನ್ಯವನ್ನು ತಡೆಯಬೇಕು ಎಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ? ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರಲಿ, ಏನೇ ಬರಲಿ.
ಕಾಡ್ತಕ್ಕಂಥ ಕಾಪಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಇವಾಗ ಈಗ ನಮ್ಮ ಸಹೋದರ ಹೇಳದಂತೆ ಎರಡು ತಿಂಗಳಿಂದ ಎರಡು ತಿಂಗಳಿಂದ ಏನು ನಡೀತಾ ಇದೆ ಈ ಚಲನ, ಅದು ಬೃಹತ್ ಪ್ರಮಾಣದಲ್ಲಿ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಈಗ ಆಟೋ ಚಾಲಕರು ಹೊಟ್ಟೆ ಮೇಲೆ ಹೊಡೆದು ಇವರು ಪೊಲೀಸ್ ಇಲಾಖೆಯವರು ಸರ್ಕಾರಕ್ಕೆ ಗಳಿಕೆ ಕೊಡ್ಕೊಳ್ತಾರೆ. ಇದು ನೀವು ಬೇರೆ ರೀತಿ ಗಳಿಕೆ ಮಾಡ್ಕೋಬೋದು, ಆದ್ರೆ ದಿನ ಡೈಲಿ ಇದು ಜೀವನ ಮಾಡ್ತಕ್ಕಂಥ ಏನು ಇವರು ಆಟೋ ಚಾಲಕರ ಅವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ಅಂದ್ರೆ ಅದು ದೊಡ್ಡ ತಪ್ಪಾಗ್ತದೆ. ಅದಕ್ಕೆ ನಾವು ಫೈನ್ ಯಾಕೆ ಹಾಕ್ತಾರೆ ಅಂದ್ರೆ, ಈಗ ಸಹಜ ಒಂದು ನಾಲ್ಕೈದು ಆಟೋ ಒಮ್ಮೆ ಬಂದು ಅಂದ್ರೆ ಅಲ್ಲಿ ಟ್ರಾಫಿಕ್ ಆಗೇ ಆಗ್ತದೆ. ಒಮ್ಮೆ ಬರ್ತಾವೆ, ಏನು ರೂಲ್ ಪ್ರಕಾರ ಏನು ಕೊಟ್ಟು ಟೋಕನ್ ಪ್ರಕಾರ ಸಿಗ್ನಲ್ಗೆ ಜಂಪ್ ಅಲ್ಲ ಸರ್, ಅದು ಟೋಕನ್ ಪ್ರಕಾರ ಬ್ರೇಕ್ ಒಂದು ನಾಲ್ಕು ಆಟೋ ಒಮ್ಮೆ ಬರ್ತಾವೆ, ಬಂದು ಹತ್ತಕ್ಕೆ ಇಳಿಯೋಕೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ ಲೇಟ. ಅದಕ್ಕೆ ಫೋಟೋ ತೆಗೆದು ಹಾಗೆ ಈ ಚಾನಲ್ ಅಂತ ಫೈನ್ ಮಾಡತ್ತಾರ. ಅದು ಈ ತಕ್ಷಣ ನಿಲ್ಲಿಸ್ಬೇಕಾಗ್ತದೆ. ಒಂದು ವೇಳೆ ನಿಲ್ಲಿಸ್ಲಿಕ್ಕೆ ಮುಂದಿನ ದಿನದಾಗ ನಾವು ಕಲಬುರಗಿ ಬಂದ್ ಮಾಡ್ತೀವಿ ಎಲ್ಲ ಆಟೋ ಚಾಲಕರ ಬೆಂಬಲದಿಂದ ಅಂತ ಈ ಮೂಲಕ ಹೇಳ್ತಿದ್ದೀವಿ.
ಏ, ಸರ್- ಸರ್ಕಾರ ಆಟೋ ಚಾಲಕರ ಪರವಾಗಿನೂ ಆ, ಕಾಳಜಿ ಮಾಡಬೇಕಾಗ್ತದೆ. ಬರೀ ಅವ್ರದ್ದು ಗಳಿಕೆ ಬೇಕು, ಅವ್ರಿಗೆ ಬೇ- ಬೇರೆ ಸೌಲಭ್ಯ ಬೇಡ ಅಂತಂದ್ರೆ ತಪ್ಪಾಗ್ತದೆ. ಈ ಮೊದಲು ಕೇಂದ್ರ ಬಸ್ ನಿಲ್ದಾಣದಾಗ ಆಟೋ ಚಾಲಕರು ಸ್ಟ್ಯಾಂಡ್ ಇತ್ತು, ಈಗ ಅದು ರದ್ದು ಮಾಡ್ರ. ಈ ಜೊತೆಗೆ ಈಗ ಆಟೋದು ಏನು ಪ್ಯಾಸೆಂಜರ್ ಇರ್ತಾವೆ, ಇಳಿಬೇಕಂತಂದ್ರೆ ಆ, ರೋಡಿಗೆ ಇಳಿಸ್ಬೇಕಾಗ್ತದೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.